ಅವರು ರಕ್ಷಣೆಯನ್ನುಂಟು ಮಾಡುವುದಕ್ಕೋಸ್ಕರ ಎರಡನೆಯ ಸಾರಿ ಕಾಣಿಸಿಕೊಳ್ಳುವರು. ಕ್ರಿಸ್ತನ ಎರಡನೆಯ ಬರುವಿಕೆ ಯಾವಾಗ ಸಂಭವಿಸುತ್ತದೆ? ನಾವು ಅಂಜೂರ ಮರದ ದೃಷ್ಟಾಂತವನ್ನು ಕಲಿತರೆ ಕ್ರಿಸ್ತನು ಯಾವಾಗ ಬರುತ್ತಾನೆಂದು ತಿಳಿಯಬಹುದು. ಅಂಜೂರದ ಮರದ ದೃಷ್ಟಾಂತದಿಂದ ಬುದ್ಧಿ ಕಲಿಯಿರಿ. ಅದರ ಕೊಂಬೆ ಇನ್ನೂ ಎಳೆಯದಾಗಿದ್ದು ಎಲೆ ಬಿಡುವಾಗ ಬೆಸಿಗೆಯು. ನೀವು ಸಹ ಇದನ್ನೆಲ್ಲ ನೋಡುವಾಗ ಆ ದಿನವು ಹತ್ತಿರವದೆ, ಬಾಗಿಲಲ್ಲೇ ಅದೆ ಎಂದು ತಿಳ್ಕೊಳ್ಳಿರಿ. ಕ್ರಿಸ್ತನ ಬರುವಿಕೆಯನ್ನು ತೋರಿಸುವ ಅಂಜೂರದ ಮರದ ಸತ್ಯತ್ವ ಏನು? ಅಂಜೂರದ ಮರವು ಇಸ್ರಾಯೇಲ್ ದೇಶವನ್ನು ಸೂಚಿಸುತ್ತದೆ. ಹಾಗಾಗಿ ನಾವು ಇಸ್ರಾಯೇಲ್ ಇತಿಹಾಸವನ್ನು ಕಲಿತರೆ ಕ್ರಿಸ್ತನ ಬರುವಿಕೆಯ ಸಮಯವನ್ನು ನಾವು ತಿಳಿದುಕೊಳ್ಳಬಹುದು. ಕ್ರಿಸ್ತ ಶಕ 70ರಲ್ಲಿ ಇಸ್ರಾಯೇಲ್ ರೋಮನ್ ಸಾಮ್ರಾಜ್ಯದಿಂದ ನಾಶವಾಯಿತು. ಮತ್ತು ಅವರು 1900 ವರ್ಷಗಳ ಕಾಲ ದೇಶವಿಲ್ಲದ ಜನರಾಗಿ ಲೋಕದಾದ್ಯಂತ ಅಲೆದಾಡಿದರು. ಇಸ್ರಾಯೇಲ್ ಸ್ವತಂತ್ರವಾಗುತ್ತದೆ ಎಂದು ಯಾರಿಗೂ ತಿಳಿದಿರಲಿಲ್ಲ. ಎಷ್ಟಾದರೂ ಆ ಪ್ರವಾದನೆಯು ಖಚಿತವಾದ ನಿಖರತೆಯೊಂದಿಗೆ ನೆರವೇರಿತು. ಅಂಜೂರದ ಮರದ ಎಲೆಗಳು ಎಲೆ ಬಿಡುವಾಗ ಎಂಬ ಪ್ರವಾದನೆಯ ಪ್ರಕಾರ ಇಸ್ರಾಯೇಲ್ 1948ರಲ್ಲಿ ಅದ್ಭುತವಾಗಿ ಸ್ವತಂತ್ರವಾಯಿತು. ಇಸ್ರಾಯೇಲಿನ ಸ್ವಾತಂತ್ರ್ಯವು ಕ್ರಿಸ್ತನು ಮತ್ತೆ ಈ ಭೂಮಿಗೆ ಬಂದಿದ್ದಾರೆಂದು ಇಡೀ ಲೋಕಕ್ಕೆ ತಿಳಿಸುವ ಒಂದು ಜ್ವಾಲೆಯಾಗಿತ್ತು. ಅಂಜೂರದ ಮರದ ದೃಷ್ಟಾಂತದಿಂದ ಬುದ್ಧಿ ಕಲಿಯಿರಿ. ಅದರ ಕೊಂಬೆ ಇನ್ನೂ ಎಳೆಯದಾಗಿದ್ದು ಎಲೆ ಬಿಡುವಾಗ ಬೆಸಿಗೆಯು ಹತ್ತರವಾಯಿತೆಂದು ತಿಳುಕೊಳ್ಳುತ್ತಿರಲ್ಲ. ಹಾಗೆಯೇ ನೀವು ಸಹ ಇದನ್ನೆಲ್ಲ ನೋಡುವಾಗ ಆ ದಿನವು ಹತ್ತಿರವದೆ, ಬಾಗಿಲಲ್ಲೇ ಅದೆ ಎಂದು ತಿಳ್ಕೊಳ್ಳಿರಿ. ಅಂಜೂರ ಮರದ ಪ್ರವಾದನೆಯ ಪ್ರಕಾರ 1948ರಲ್ಲಿ ಇಸ್ರಾಯೇಲ್ ಸ್ವತಂತ್ರವಾದಾಗ ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರು ದಾವೀದನ ಸಿಂಹಾಸನದ ಮೇಲೆ ಕುಳಿತರು. ಅವರು ಈ ಭೂಮಿಗೆ ಮತ್ತೆ ಬಂದಿರುವ ಕ್ರಿಸ್ತ. ದಯವಿಟ್ಟು ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರನ್ನು ಸ್ವೀಕರಿಸಿ ಮತ್ತು ಆತ್ಮರಕ್ಷಣೆಯನ್ನು ಸ್ವೀಕರಿಸಿರಿ.